ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮನೆಯಲ್ಲಿ ಉಪಹಾರ ಕೂಟ ಮುಗಿಸಿ ನಾವಿಬ್ಬರು ಸಹೋದರರಂತೆ ಎಂದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಂದು ಮಂಗಳೂರಿಗೆ ಆಗಮಿಸಿದ್ರೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅತ್ತ ದಿಲ್ಲಿಯಲ್ಲಿ ಹೈಕಮಾಂಡ್ ಭೇಟಿಗೆ ವಿಮಾನ ಹತ್ತಿದ್ದಾರೆ.
ಸಿದ್ದರಾಮಯ್ಯ ಅವರಿಗೆ ಈ ಬಾರಿಯ ಮಂಗಳೂರು ಭೇಟಿ ಎಂದಿನಂತಿರಲಿಲ್ಲ. ಮಂಗಳೂರು ವಿಮಾನ ನಿಲ್ದಾಣದಲ್ಲಿ ಅವರು ಡಿಕೆಶಿ ಬಣದ ಕಾರ್ಯಕರ್ತರಿಂದ ಡಿಕೆಶಿ ಪರ ಘೋಷಣೆ ಕೇಳಬೇಕಾಯಿತು. ಇದನ್ನ ಕೇಳಿ ಸಿದ್ದರಾಮಯ್ಯ ಬಣ ಸುಮ್ಮನಿರುವುದಾದ್ರೂ ಹೇಗೆ? ಅವರು ಸಿದ್ದರಾಮಯ್ಯರಿಗೆ ಜೈಕಾರ ಹಾಕಿದ್ರು. ಯುವ ಮುಖಂಡ ಮಿಥುನ್ ರೈ ಈ ಕ್ಷಣದಲ್ಲಿ ಡಿಕೆಶಿ ಮುಖ್ಯಮಂತ್ರಿ ಆದ್ರೆ ನನಗೆ ಭಾರಿ ಸಂತೋಷವಾಗತ್ತೆ ಎಂದ್ರು. ಡಿಕೆಶಿ ನನ್ನ ರಾಜಕೀಯ ಗುರುಗಳು, ಅವರನ್ನ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿಸ್ತಾರೆ ಎಂಬ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ಸಿನ ಬಣ ರಾಜಕೀಯದ ಒಂದು ಝಲಕ್ ಮಂಗಳೂರಿನ ವಿಮಾನ ನಿಲ್ದಾಣ ಆವರಣದಲ್ಲಿ ಅನಾವರಣಗೊಂಡು ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬ ಅಂಶಕ್ಕೆ ಪುರಾವೆ ಒದಗಿಸಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬರೇ 2.5 ಗಂಟೆಗಳ ಅಂತರದಲ್ಲಿ 2 ಬಾರಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಿದ್ರು. ಒಮ್ಮೆ ಉಪಹಾರದಲ್ಲಿ, ಮತ್ತೊಮ್ಮೆ ಭೋಜನಕೂಟದಲ್ಲಿ. ಇವರಿಬ್ಬರ ನಡುವೆ ಮುಂದಿನ ಹಾದಿಯ ಬಗ್ಗೆ ಗಂಭೀರ ಚರ್ಚೆ ನಡೆಯಿತು. 2.5 ವರ್ಷ ಪೂರೈಸಿದ್ದೀರಿ, ನನಗೆ ಅಧಿಕಾರ ಬಿಟ್ಟುಕೊಡಿ ಎಂಬ ನಿಷ್ಠುರ ಸಂದೇಶವನ್ನ ನಗುಮುಖದ ಪೋಸ್ಟ್ನೊಂದಿಗೆ ರವಾನಿಸಿರುವ ಡಿಕೆಶಿ ಅವರು ಮುಖ್ಯಮಂತ್ರಿ ಹುದ್ದೆ ಹೊರತುಪಡಿಸಿ ಯಾವ ಸಂಧಾನಕ್ಕೂ ಸಿದ್ಧವಿರದ ಬಗ್ಗೆ ಭೋಜನಕೂಟದಲ್ಲಿ ಚರ್ಚೆಯಾಗಿದೆ ಎಂಬ ಮಾಹಿತಿ ಇದೆ. ರಾಜ್ಯದಲ್ಲಿ ಅಹಿಂದವನ್ನ ಗಟ್ಟಿಗೊಳಿಸುವ ಪ್ರಯತ್ನವಾಗಿ ಇಂದು ನಡೆದ ಬಿಲ್ಲವ ಮುಂದಾಳತ್ವದ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಜೊತೆ ಗುರುತಿಸಿಕೊಂಡಿರುವ ಆ ಸಮುದಾಯದ ಮುಖಂಡರು ಮಾತ್ರವೇ ಉಪಸ್ಥಿತರಿದ್ದರು. ಇಂದಿನ ಕಾರ್ಯಕ್ರಮವನ್ನ ಅಹಿಂದವನ್ನ ಬಲಗೊಳಿಸುವ ಇರಾದೆಯನ್ನ ಹಿನ್ನೆಲೆಯಲ್ಲಿಟ್ಟು ಆಯೋಜಿಸಲಾಗಿತ್ತು. ಆದ್ರೆ ಅದು ತನ್ನ ಉದ್ದೇಶಿತ ಗುರಿ ಸಾಧನೆಯನ್ನ ವಿಫಲವಾಯಿತು. ಇಂದಿನ ಮಾತುಕತೆಯಲ್ಲಿ ವೇಣುಗೋಪಾಲ್ ಹೈಕಮಾಂಡಿನ ಇಂಗಿತವನ್ನ ಸಿದ್ದರಾಮಯ್ಯರಿಗೆ ತಿಳಿಸಿದ್ದಾರೆ ಎನ್ನಲಾಗುತ್ತಿದೆ. ಮುಖ್ಯಮಂತ್ರಿ ಕೂಡ ಎದುರಾಗಿರುವ ಅನಿವಾರ್ಯ ಪರಿಸ್ಥಿತಿಯನ್ನ ಅರಿತುಕೊಂಡು ತ್ಯಾಗದ ನಿಲುವಿಗೆ ಬಂದಿದ್ದಾರೆ ಎನ್ನಲಾಗುತ್ತಿದೆ.